ತುಂಬಾ ಜನ ಯಾಕೆ ಇಂಗ್ಲಿಷ್ ಮಾತಾಡಕ್ ಸ್ಟ್ರಗಲ್ ಮಾಡ್ತಾರೆ ಗೊತ್ತಾ?
ನಮಸ್ತೆ ಎಲ್ರಿಗೂ ಎಲ್ರಿಗೂ ಶುಭ ಮುಂಜಾನೆ, ಎಲ್ರಿಗೂ ಗುಡ್ ಮಾರ್ನಿಂಗ್, ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಸ್ವಾಗತ. ಯಾರು ಸಮರ್ಥ ಅಕಾಡೆಮಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು SUNDRESH ಕೆ ಎಸ್, ಸುಮಾರು ಹದಿನೈದು ವರ್ಷಗಳಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಮಾರ್ಗದರ್ಶನವನ್ನು ನೀಡ್ತಾ ಇದ್ದೀನಿ. ಮುಂಬರುವಂಥ ಕನ್ನಡ, ಸಾಮಾನ್ಯ ಕನ್ನಡ, ಕಡ್ಡಾಯ ಕನ್ನಡ ಪರೀಕ್ಷೆಗಳನ್ನ ಗಮನದಲ್ಲಿಟ್ಕೊಂಡು ಈಗಾಗಲೇ ನಡೆದಿರ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೊಳಪಡಿಸ್ತಾ ಇದ್ದೀನಿ. ಇತ್ತೀಚೆಗೆ ನಡೆದಂಥ KSET ಎರಡು ಸಾವಿರದ ಇಪ್ಪತ್ತೈದರ ಪ್ರಶ್ನೆ ಪತ್ರಿಕೆ, ಇದರಲ್ಲಿರುವಂಥ ಎಲ್ಲ ಪ್ರಶ್ನೆಗಳು ಸಾಮಾನ್ಯ ಕನ್ನಡಕ್ಕೆ ಬೇಕಾಗತ್ತಂದ್ರೆ ಖಂಡಿತ ಬೇಕಾಗಲ್ಲ, ಖಂಡಿತ ಬೇಕಾಗಲ್ಲ. ಆದರೆ ಶೇಕಡ ಐವತ್ತರಿಂದ ಅರವತ್ತಷ್ಟು ಅರವತ್ತರಷ್ಟು ಪ್ರಶ್ನೆಗಳು ಸಾಮಾನ್ಯ ಕನ್ನಡಕ್ಕೆ ಬೇಕಾಗುತ್ತೆ. ಯಾವ ಪ್ರಶ್ನೆಗಳು ಸಾಮಾನ್ಯ ಕನ್ನಡಕ್ಕೆ ಬೇಕಾಗುತ್ತೋ ಅವುಗಳ ಬಗ್ಗೆ ಹೆಚ್ಚಿನ ವಿವರಣೆಯನ್ನು ಕೊಡ್ತಾ, ಯಾವ ಪ್ರಶ್ನೆಗಳು ಸಾಮಾನ್ಯ ಕನ್ನಡಕ್ಕೆ ಅಷ್ಟು ಮುಖ್ಯ ಅಂತ ಅನ್ಸಲ್ವೋ ಅವುಗಳ ಬಗ್ಗೆ ಕಡಿಮೆ ವಿವರಣೆಯನ್ನ ಕೊಡ್ತಾ ಇದ್ದೀನಿ. ಮತ್ತೆ ಅವರು ಕೀ ಆನ್ಸರ್ನು ಬಿಟ್ಟಿದ್ದಾರೆ, ಹಾಗೆ ಅಂತಿಮ ಕೀ ಉತ್ತರಗಳು ಅಥವಾ ಪರಿಷ್ಕೃತ ಕೀ ಉತ್ತರಗಳನ್ನು ಬಿಟ್ಟಿದ್ದಾರೆ. ಪ್ರಶ್ನೆ ಹದಿಮೂರು, ಭಾವಾನುವಾದ. ಈಗ ಸಾಮಾನ್ಯ ಕನ್ನಡದಲ್ಲಿ ಇಂಗ್ಲಿಷ್ ಪದವನ್ನು ಕೊಟ್ಟು ಕನ್ನಡ ಪದಗಳನ್ನ ಕೇಳ್ತಾರೆ. ಮೊದಲೆಲ್ಲ ಏನಾಗ್ತಾ ಇತ್ತು ಅಂದ್ರೆ ದಿನ ಬಳಕೆಯ ಇಂಗ್ಲಿಷ್ ಪದಗಳನ್ನ ಕೊಟ್ಟು ಕನ್ನಡ ಅರ್ಥವನ್ನ ಕೇಳ್ತಾ ಇದ್ರು. ಇತ್ತೀಚೆಗೆ ಸಾಹಿತ್ಯಿಕ ಪರಿಕಲ್ಪನೆಗಳನ್ನ ಕೊಟ್ಟು, ಅಂದ್ರೆ ಇಂಗ್ಲಿಷಲ್ಲಿ ಇರ್ತಕ್ಕಂಥವನ್ನ ಅದಕ್ಕೆ ಕನ್ನಡದಲ್ಲಿ ಏನಂತಾರೆ ಅಂತ ಕೇಳ್ತಿದ್ದಾರೆ. ಹದಿನಾಲ್ಕನೇ ಪ್ರಶ್ನೆ, ನೆಕ್ಸ್ಟು ಹದಿನೈದನೇ ಪ್ರಶ್ನೆ. ಇವೆಲ್ಲ ಸ್ವಲ್ಪ ಸಾಮಾನ್ಯ ಕನ್ನಡದಲ್ಲಿ ಕೊಡುವಂಥ ಸಾಧ್ಯತೆಗಳು ತುಂಬಾ ಕಡಿಮೆ. ಜಾಗತಿಕ ಸಾಹಿತ್ಯ ಎಂಬ ಪರಿಭಾಷೆಯನ್ನು ಮೊದಲು ಬಳಸಿದವರು, ಮತ್ತೆ ಪ್ಯಾರಾಫ್ರೇಸ್ ಎಂಬುದಕ್ಕೆ ಭಾವಾನುವಾದ ಅಂತೀವಿ. ನಾನು ಎಲ್ಲಿ ಹೆಚ್ಚಿನ ವಿವರಣೆ ಕೊಡ್ತೀನಿ ಅಲ್ಲಿ ನೀವು ಸ್ವಲ್ಪ ಜಾಸ್ತಿ ಫೋಕಸ್ ಮಾಡಬೇಕು. ನಿಮಗೆ ಗದ್ಯವನ್ನ ಓದ್ಕೊಂಡು ಉತ್ತರವನ್ನ ಬರೆಯುವಂಥದ್ದು ಸಾಮಾನ್ಯ ಕನ್ನಡದಲ್ಲಿ ಮೊದಲೆಲ್ಲ ಕೊಡ್ತಾ ಇದ್ರು, ಈಗ ಸದ್ಯಕ್ಕೆ ನಿಲ್ಲಿಸಿದ್ದಾರೆ. ಮತ್ತೆ ನಿಮಗೆ ಕೊಡುವಂತ ಸಾಧ್ಯತೆ ಇದೆ.
ಇಷ್ಟು ದಿನ ಗದ್ಯ ಕೊಡ್ತಾ ಇದ್ರು, ಇನ್ ಮುಂದೆ ಪದ್ಯ ಕೊಡ್ಬೋದು ಒಂದು ಸಾಧ್ಯತೆ. ಗದ್ಯವನ್ನ ಕೊಡೋದ್ರ ಜೊತೆಗೆ ಇನ್ನೊಂದು ಸಾಧ್ಯತೆ ಏನು, ಹಳಗನ್ನಡ ಅಥವಾ ನಡುಗನ್ನಡ ಗದ್ಯಗಳನ್ನು ಕೊಡುವಂತ ಸಾಧ್ಯತೆಗಳಿದೆ ಸಾಮಾನ್ಯ ಕನ್ನಡದಲ್ಲಿ. ಅದ್ರ ಬಗ್ಗೆ ನಿಮ್ ಗಮನದಲ್ಲಿರಲಿ. ಇಲ್ಲೊಂದು ಗದ್ಯ ಕೊಟ್ಟಿದ್ದಾರೆ, ಮುದ್ದಣ ಮತ್ತೆ ಮನೋರಮೆಯರ ನಡುವೆ ನಡೆಯುವಂತ ಒಂದು ಸಂಭಾಷಣೆ. ಇದು ಮುದ್ದಣನ ರಾಮಾಶ್ವಮೇಧದಲ್ಲಿ ಬರುವಂತ ಪ್ರಸಂಗ. ನೋಟ್ ಮಾಡ್ಕೊಳ್ಳಿ, ನೋಟ್ ಮಾಡ್ಕೊಳ್ಳಿ. ಮುದ್ದಣ ಮನೋರಮೆಯರ ಪ್ರಸಂಗ, ರಾಮಾಶ್ವಮೇಧ. ರಾಮಾಶ್ವಮೇಧ ಗದ್ಯ ಇದು. ಪ್ರಕಾರ ಬರ್ಕೊಳ್ಳಿ, ಗದ್ಯ. ಆ, ಇಲ್ಲಿ ಒಂದು ಸಾಲ್ ಬರುತ್ತೆ. ಸಾತ್ವಿಕ್, ಸಾತ್ವಿಕ್ ಹೊರಗಡೆ ಹೋಗಿ, ಹೊರಗಡೆ ಹೊರಗಡೆ ಹೋಗಿ ಅಂದೆ. ಅಲ್ಲಿ ಸಾರಿ, ಆ ಪದ್ಯಂ ವದ್ಯಂ ಗದ್ಯಂ ಹೃದ್ಯಂ, ಆ ಸಾಲು ಯಾವ ಕಾವ್ಯದ್ದು ಅಂತ ಕೇಳ್ತಿರ್ತಾರೆ. ನಿಮಗೆ ಈ ತರ ಸಾಮಾನ್ಯ ಕನ್ನಡದಲ್ಲಿ ಬೇಕಾಗುತ್ತೆ. ಪದ್ಯಂ ವದ್ಯಂ ಗದ್ಯಂ ಹೃದ್ಯಂ, ಈ ಸಾಲು ಯಾರು ಹೇಳಿದ್ದು? ಮನೋರಮೆ. ಯಾರಿಗೆ ಹೇಳಿದ್ದು? ಮುದ್ದಣನಿಗೆ ಹೇಳಿದ್ದು. ಯಾವ ಕೃತಿ? ಯಾವ ಕೃತಿ? ರಾಮಾಶ್ವಮೇಧ. ಅದು ಇರುವಂಥದ್ದು ಗದ್ಯ. ಇಷ್ಟನ್ನ ನೀವು ನೋಟ್ ಮಾಡ್ಕೊಳ್ಳಿ. ನೋಡಿ, ಇದನ್ನೊಂದ್ಸರಿ ಕೊಟ್ಟಿದ್ದಾರೆ. ಮೆಚ್ಚನೀವರ್ ಅನ್ನುವಂಥ ಪದದ ಅರ್ಥ ಏನು ಅಂತ ಸಾಮಾನ್ಯ ಕನ್ನಡದಲ್ಲಿ ಕೊಟ್ಟಿದ್ದಾರೆ. ಮತ್ತೆ ಇಲ್ಲೊಂದು ಬರುತ್ತೆ ಪೇರತು ಅಂತ. ಪೇರತು ಪೇರತು ಪೆರತು, ಪೆರದು, ಹಾಗೆ ಪೆರನ್, ಇವೆಲ್ಲ ಸರ್ವನಾಮಗಳು. ಹೊಸಗನ್ನಡದಲ್ಲಿ ಬಳಕೆ ಇಲ್ಲ, ಹಳಗನ್ನಡದಲ್ಲಿ ಬಳಕೆಯಲ್ಲಿದ್ದು ಸರ್ವನಾಮಗಳು. ಮತ್ತೆ ಇಲ್ಲಿ ಅರಮನೆಯೊಳ್, ಒಳ್ಳನ್ನೋದು ಸಪ್ತಮಿ ವಿಭಕ್ತಿ. ಇವನ್ನ ಈ ತರ ನೋಡ್ಕೊಳ್ಳಿ. ಈ ತರ ನೀವು ಓದ್ಕೋಬೇಕಾಗತ್ತೆ ಸಾಮಾನ್ಯ ಕನ್ನಡಕ್ಕೆ. ನಮಸ್ತೆ, ನಮಸ್ತೆ ಎಲ್ರಿಗೂ ನಮಸ್ತೆ. ಕೆ ಸೆಟ್ ಎರಡ್ ಸಾವಿರದ ಇಪ್ಪತ್ತೈದರ ಪ್ರಶ್ನೆ ಪತ್ರಿಕೆ.
ಅಲ್ಲಿ ಕೊಟ್ಟಿರ್ತಕ್ಕಂಥವು ಎಲ್ಲ ಗದ್ಯವನ್ನು ಓದ್ಕೊಂಡು ಉತ್ತರ ಬರೆಯುವಂಥದ್ದು. ಹದಿನಾರು ಒನ್, ಹದಿನೇಳು ಟು, ಹದಿನೆಂಟು ಟು, ಇವೆಲ್ಲ ಹಾಗೆ ಗುರ್ತಾಗ್ತೀನಿ, ನೀವು ಓದ್ಕೊಳ್ಳಿ. ಕ್ವಶನ್ ಪೇಪರ್ನ ನನ್ನ ವಾಟ್ಸಪ್ ಚಾನಲಿಗೆ ಹಾಕ್ತೀನಿ. ಹತ್ತೊಂಬತ್ತು ಒನ್, ಇಪ್ಪತ್ತು ಟು. ನಾನು ಹೇಳಿದ್ನಲ್ಲ, ಅಷ್ಟನ್ನು ನೀವು ನೋಟ್ ಮಾಡ್ಕೊಳ್ಳಿ. ಇಪ್ಪ ನಾನು ಹೆಚ್ಚು ವಿವರಣೆ ಯಾವನ್ನ ಕೊಡ್ತಾ ಇಲ್ವಲ್ಲ, ಅವು ನಿಮಗೆ ಸಾಮಾನ್ಯ ಕನ್ನಡಕ್ಕೆ ಹೆಚ್ಚು ಬೇಕಾಗಲ್ಲ ಅಂತ. ಇಲ್ಲಿ ಇಪ್ಪತ್ತೆರಡು ಪಂಚತಂತ್ರ, ಇದನ್ನು ನೋಟ್ ಮಾಡ್ಕೊಳ್ಳಿ. ಪಂಚತಂತ್ರ, ಕರ್ನಾಟ ಪಂಚತಂತ್ರ ಅಥವಾ ಕರ್ನಾಟಕ ಪಂಚತಂತ್ರ, ದುರ್ಗಸಿಂಹನ ಕೃತಿ. ದುರ್ಗಸಿಂಹ ಈತ ವಿಷ್ಣು ಶರ್ಮನ ಪಂಚತಂತ್ರವನ್ನು ಅನುಸರಿಸಲ್ಲ, ವಸುಭಾಗ ಭಟ್ಟನ ಪಂಚತಂತ್ರವನ್ನ ಆಕರವಾಗಿ ಬಳಸಿಕೊಂಡು ಕೃತಿಯನ್ನ ರಚಿಸ್ತಾನೆ. ಅದರಲ್ಲಿ ಐದು ಪ್ರಕರಣಗಳು ಬರ್ತವೆ. ಇಲ್ಲಿ ನಿಮಗೆ ಒಂದು ಸಾಲು ಕೊಟ್ಟಿದ್ದಾರೆ. ಇದು ಕೆಸೆಟ್ ಪ್ರಶ್ನೆ ಪತ್ರಿಕೆ ಆಗಿರೋದ್ರಿಂದ ತುಂಬಾ ಕಠಿಣವಾಗಿದೆ. ಇಪ್ಪತ್ತ್ ಮೂರನೇದು ನೋಡಿ, ಈ ತರದವನ್ನ ನಿಮಗೆ ಸಾಮಾನ್ಯದಲ್ಲಿ ಸಾಮಾನ್ಯ ಕನ್ನಡದಲ್ಲಿ ಕೊಡ್ತಾರೆ. ರಣಮುಖದುಳ್ ಒಂದು ಒಂದು ಪದ, ಕಾಮನ್ ಅಸಿತೋತ್ಪಲ ವರ್ಣನ್ ಅಥವಾ ಅಸಿತ ಉತ್ಪಲ ವರ್ಣನ್, ಕಾಮನ್ ಅಸಿತೋತ್ಪಲ ವರ್ಣನ್, ಈ ಪದಗಳು ಬಳಕೆ ಆಗಿರುವಂತ ಶಾಸನ ಯಾವುದು? ಮಂಗಲೀಶನ ಪದಾಮಿ ಗುಹಾ ಶಾಸನ, ಶ್ರವಣಬೆಳಗೊಳದ ನಂದಿಸೇನ ಮುನಿಯ ಶಾಸನ, ಹಲ್ಮಿಡಿ ಶಾಸನ, ತಮಟಕಲ್ಲು ಶಾಸನ. ಇಲ್ಲಿ ನೋಡಿ ಸ್ವಲ್ಪ ವಿವರಣೆಗಳು ಬೇಕಾಗ್ತವೆ, ಅವನ್ನ ನೀವು ಬರ್ಕೊಳ್ಳಿ. ಈಗ ಲಾಸ್ಟ್ ಕ್ಲಾಸಲ್ಲಿ ಒಬ್ರು ಕೇಳಿದ್ರು, ಜಾನಪದ ಸರಿನಾ ಜನಪದ ಸರಿನಾ ಅಂತ. ಎರಡೂ ಸರಿ, ಬಳಕೆಯಾಗುವಂಥ ಸಂದರ್ಭಗಳು ಬೇರೆ, ಅರ್ಥ ಬೇರೆ. ಒಂದು ಸೀಮಿತವಾದಂಥ ಅರ್ಥವನ್ನು ಕೊಟ್ಟರೆ ಒಂದು ವಿಶಾಲವಾದಂಥ ಅರ್ಥವನ್ನು ಕೊಡುತ್ತೆ. ನಿಮಗೆ ಇವೆರಡನ್ನು ಕೊಟ್ಟು ಸರಿ ರೂಪ ಪ್ರಶ್ನೆ ಕೇಳಲ್ಲ. ಅದೇ ರೀತಿ ನಿಮಗೆ ಮಂಗಳೇಶ, ಮಂಗಲೇಶ ಇವುಗಳನ್ನು ಪ್ರಶ್ನೆ ಕೊಟ್ಟು ಸರಿ ರೂಪಕ್ಕೆ ಕೇಳಲ್ಲ. ಲಕಾರದ ಬದಲು ಲಕಾರ ಬಳಕೆ ಆಗುತ್ತೆ. ಇದನ್ನ ಕ್ಷಳ ಅಂತ ಕರಿತೀವಿ. ಸಂಸ್ಕೃತದ ಲಕಾರಕ್ಕೆ ಬದಲಾಗಿ ಕನ್ನಡದಲ್ಲಿ ಬಳಕೆ ಆಗುವಂತ ಲಕಾರವನ್ನ ಕ್ಷಳ ಅಂತ ಕರಿತೀವಿ. ಅದನ್ನು ನಿಮಗೆ ಕೇಳಲ್ಲ. ಇಲ್ಲಿ ನೆನಪಾಯ್ತಲ್ಲ, ಅದಕ್ಕೋಸ್ಕರ ಹೇಳಿದ್ದು. ಒಂದು ಆನ್ಸರ್ ಮಾಡಿ, ಲೈವಲ್ಲಿ ಇರ್ತಕ್ಕಂಥವ್ರು ನೀವು ಆನ್ಸರ್ ಮಾಡಿ. ಅಲ್ಲಿವರೆಗೆ ಸ್ವಲ್ಪ ಎಕ್ಸ್ಪ್ಲನೇಷನ್ ಕೊಡ್ತೀನಿ. ನೆಕ್ಸ್ಟು ಇಲ್ಲಿ ಉಳ್ಳಂತ ಇದೆ. ಇದು ಸಪ್ತಮಿ ವಿಭಕ್ತಿ ಪ್ರತ್ಯಯ, ಪೂರ್ವದ ಹಳಗನ್ನಡ. ಪ್ಲೀಸ್ ನೋಟ್. ಉಳ್ ಉಳ್ ಇವೆರಡನ್ನು ನೀವು ಗೊಂದಲ ಮಾಡ್ಕೋಬಾರ್ದು, ಸಾಕಷ್ಟು ಬಾರಿ ಎಕ್ಸಾಮ್ಗಳಲ್ಲಿ ಕೇಳ್ತಿರ್ತಾರೆ. ಉಳ್ಳನ್ನೋದು ಪೂರ್ವದ ಹಳಗನ್ನಡ, ಪೂರ್ವದ ಹಳಗನ್ನ ಹಳಗನ್ನಡ ಸಪ್ತಮಿ ವಿಭಕ್ತಿ ಪ್ರತ್ಯಯ. ಒಳ್ಳನ್ನೋದು ಹಳಗನ್ನಡ, ಸಾಕಷ್ಟು ಎಕ್ಸಾಮ್ಗಳಲ್ಲಿ ಕೊಡ್ತಿರ್ತಾರೆ. ಹಳಗನ್ನಡ ಸಪ್ತಮಿ ವಿಭಕ್ತಿ ಪ್ರತ್ಯಯ. ಈಗ ರಣಮುಖ ದುಳ್ ಅಂತ ಇದೆ ಪೂರ್ವದ ಹಳಗನ್ನಡ. ಹಳಗನ್ನಡಕ್ಕೆ ಬಂದಾಗ ಅದು ರಣಮುಖ ದೊಳ್ ಅಂತ ಬದಲಾವಣೆ ಆಗುತ್ತೆ. ಬೆಟ್ಟದುಳ್ ಬೆಟ್ಟದೊಳ್, ಕೊಳದುಳ್ ಕೊಳದೊಳ್, ಅರಮನೆಯುಳ್ ಅರಮನೆಯೊಳ್, ಭೂಮಿಯುಳ್ ಭೂಮಿಯೊಳ್ ಅಂತ ಆಗುತ್ತೆ. ನಿಮಗೆ ಪದಗಳನ್ನ ಕೊಡ್ತಾರೆ, ಅದು ಯಾವ ಕಾಲಘಟ್ಟಕ್ಕೆ ಸೇರಿದ್ದು ಅಂತ. ಆಗ ನಿಮಗೆ ಇದು ಗೊತ್ತಿದ್ರೆ ನೀವು ಆನ್ಸರ್ನ ಮಾಡ್ಬೋದು. ಇಲ್ಲಿ ಹಲ್ಮಿಡಿ ಶಾಸನ ಕನ್ನಡದ ಮೊದಲ ಶಾಸನ, ಕಾಲ ನಾನೂರ ಐವತ್ತು. ತಮಟಕಲ್ಲು ಶಾಸನ ಕಾಲ ಸುಮಾರು ಐನೂರು, ಕನ್ನಡದ ಮೊದಲ ಪದ್ಯ ಶಾಸನ. ಪದ್ಯ ಶಾಸನ ಒಂದು ಪದ್ಯ ಇದೆ, ವೃತ್ತ ವೃತ್ತ ಇದೆ. ನೀವು ಕೇಳ್ಬೋದು ಕಪ್ಪೆ ಅರಭಟ್ಟನ ಶಾಸನ ಅಲ್ವಂತ, ಅದು ಕನ್ನಡದ ಮೊದಲ ತ್ರಿಪದಿ ಶಾಸನ. ಶ್ರವಣಬೆಳಗೊಳದಲ್ಲಿ ನಂದಿಸೇನ ಮುನಿಯ ಶಾಸನ ಅಂತ ಸಿಗುತ್ತೆ, ಇದು ಒಂದು ಪದ್ಯ. ಕೆಲವರು ಶ್ರವಣಬೆಳಗೊಳದ ನಂದಿಸೇನ ಮುನಿಯ ಶಾಸನ ಕನ್ನಡದ ಮೊದಲ ಪದ್ಯ ಶಾಸನ ಅಂತ ಕರೀತಾರೆ. ಅಲ್ಲಿ ಆಪ್ಷನ್ಗಳು ನೋಡ್ಕೊಳ್ಳಿ, ಎರಡು ಇದ್ರೆ ನೀವು ತಮಟಕಲ್ಲು ಅಂತ ಬರೀರಿ, ತಮಟಕಲ್ಲು ಇಲ್ಲ ಅಂತ ಹೇಳಿದ್ರೆ ನೀವು ನಂದಿ ನಂದಿಸೇನ ಮುನಿಯ ನಿಷಧಿ ಶಾಸನ ಬರೀರಿ. ಇದೊಂದು ನಿಷಧಿ ಶಾಸನ, ನಿಷಧಿ ಶಾಸನ ಅಥವಾ ನಿಷಧಿ ಗಲ್ಲು. ತಮಟಕಲ್ಲು ಶಾಸನ ಒಂದು ಪ್ರಶಸ್ತಿ ಶಾಸನ.
ಪ್ರಶಸ್ತಿ ಶಾಸನ. ಪ್ರಶಸ್ತಿ ಅಂದರೆ ಹೊಗಳೋದು ಅಂತ ಅರ್ಥ. ಗುಣಮಧುರ ಅನ್ನುವಂಥ ಒಬ್ಬ ವೀರ ಇರ್ತಾನೆ. ಗುಣಮಧುರ ಗುಣಮಧುರ ಅನ್ನುವಂಥ ವೀರನ ಬಗ್ಗೆ, ಅದಕ್ಕೋಸ್ಕರನೇ ಇದನ್ನ ಗುಣಮಧುರನ ಶಾಸನ ಅಂತಾನೂ ಕರೀತಾರೆ. ತಮಟಕಲ್ಲು ಶಾಸನ ಅಥವಾ ಗುಣಮಧುರನ ಶಾಸನ ಚಿತ್ರದುರ್ಗ ಜಿಲ್ಲೆಯಲ್ಲಿ ಇರುವಂಥದ್ದು ತಮಟಕಲ್ಲು. ಹಲ್ಮಿಡಿ ಹಾಸನ ಜಿಲ್ಲೆಯಲ್ಲಿರುವಂಥದ್ದು, ಶ್ರವಣಬೆಳಗೊಳ ಹಾಸನ ಜಿಲ್ಲೆಯಲ್ಲಿರುವಂಥದ್ದು. ಮಂಗಳೇಶನ ಬದಾಮಿ ಗುಹಾ ಶಾಸನ, ಅದು ಹಲ್ಮಿಡಿ ಶಾಸನಕ್ಕಿಂತ ಆ ಕಾಲಘಟ್ಟದಲ್ಲೇ ಬರುವಂಥದ್ದು. ಇಲ್ಲಿ ಕೇಳಿರೋದು ಅವರು ಯಾವ ಇದು ಎಲ್ಲಿ ಬರುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ ಪ್ರಶ್ನೆ. ಇಪ್ಪತ್ತ ಮೂರು ಆಪ್ಷನ್ ಫೋರ್ ತಮಟಕಲ್ಲು ಶಾಸನದಲ್ಲಿ ಬರುವಂಥದ್ದು. ಆಪ್ಷನ್ ಫೋರ್ ಇದಕ್ಕೆ ಸರಿಯಾದಂಥ ಉತ್ತರ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಪ್ರಾಚೀನ ಕನ್ನಡ ಸಾಹಿತ್ಯದ ರೂಪವಾದ ಒನಕೆವಾಡು ಒಂದು ಪ್ರಕಾರ, ಕಂದ ಷಟ್ಪದಿ ಈ ಥರ ಹೇಳ್ತೀವಲ್ಲ ಆ ರೀತಿ. ಪ್ರಾಚೀನ ಕನ್ನಡ ಸಾಹಿತ್ಯ ರೂಪವಾದ ಒನಕೆವಾಡುವನ್ನು ಉಲ್ಲೇಖಿಸಿರುವ ಚಂಪು ಕಾವ್ಯ. ಕೆಲವೊಂದು ಪ್ರಶ್ನೆಗಳಲ್ಲಿ ಪ್ರಶ್ನೆನಲ್ಲೇ ಕ್ಲೂ ಇರುತ್ತೆ ಕೆಲವೊಂದು ಸಾರಿ, ನೀವಾಗ ಆಪ್ಷನ್ಗಳನ್ನ ರಿಮೂವ್ ಮಾಡ್ಕೋಬೋದು. ಈಗ ನಮಗೆ ಪೊನ್ನನ ಭುವನೈಕ್ಯ ರಾಮಾಭ್ಯುದಯ ಸಿಕ್ಕಿಲ್ಲ, ಹಾಗಾಗಿ ಅದು ಚಂಪು ಕಾವ್ಯನ ಅಥವಾ ಅದರಲ್ಲಿ ಸ ಒನಕೆವಾಡಿನ ಉಲ್ಲೇಖ ಇದೆಯಂತ ಗುರ್ತಿಸೋಕ್ಕಾಗಲ್ಲ. ಇನ್ನು ನೇಮಿನಾಥನ ನೇಮಿಚಂದ್ರನ ಲೀಲಾವತಿ ಚಂಪು ಕಾವ್ಯ, ಶಾಂತಿನಾಥನ ಸುಕುಮಾರ ಚರಿತೆ ಚಂಪು ಕಾವ್ಯ, ಬ್ರಹ್ಮಶಿವನ ಸಮಯ ಪರೀಕ್ಷೆನು ಚಂಪು ಕಾವ್ಯ. ಒಂದು ಆಪ್ಷನ್ನ ಬಿಡ್ಬೋದು, ಒಂದು ಆಪ್ಷನ್ನ ಬಿಡ್ಬೋದು. ಪ್ರಶ್ನೆ ಇಪ್ಪತ್ನಾಲ್ಕು ಆಪ್ಷನ್ ಒನ್ ಒನ್ ನೇಮಿಚಂದ್ರನ ಲೀಲಾವತಿ ಅನ್ನುವಂಥದ್ದು. ಇದು ಶೃಂಗಾರ ರಸ ಪ್ರಧಾನವಾಗಿರ್ತಕ್ಕಂಥ ಕಾವ್ಯ ನೇಮಿಚಂದ್ರನ ಲೀಲಾವತಿ. ಇನ್ನೊಂದು ಕೃತಿ ಅವನೊಂದು ನೇಮಿನಾಥ ಪುರಾಣ. ನಿಮಗೆ ನೇಮಿನಾಥ ಪುರಾಣ ಬರೆದಿದ್ದು ಯಾರು ಅಂದಾಗ ಅವರು ತುಂಬ ಜನ ಬರೆದಿದ್ದಾರೆ ನೇಮಿನಾಥ ಪುರಾಣ. ಜೈನ ಧರ್ಮದ ಇಪ್ಪತ್ನಾಲ್ಕು ಜನ ತೀರ್ಥಂಕರಲ್ಲಿ ಒಬ್ಬ ನೇಮಿನಾಥ. ಅದರಲ್ಲಿ ಮರು ಮೊದಲು ಬರೆದಿದ್ದು ಕರ್ಣಪಾರ್ಯ, ಅದನ್ನು ನೋಟ್ ಮಾಡ್ಕೊಳ್ಳಿ. ನೇಮಿನಾಥ ಪುರಾಣ ಮೊದಲು ಬರೆದಿದ್ದು ಕರ್ಣಪಾರ್ಯ.
ಈ ಥರ ಪ್ರಶ್ನೆ ನೋಡ್ಕೊಳ್ಳಿ. ಆಮೇಲೆ ಇನ್ನೊಂದು ನಿಮ್ಗೆ ಏನಂದ್ರೆ, ಒಂದು ವೇಳೆ ಪ್ರಶ್ನೆ ನೇಮಿನಾಥ ಪುರಾಣದ ಕರ್ತೃ ಅಂತ ಕರ್ಣಪಾರ್ಯ ಇಲ್ದನೆ ನೇಮಿಚಂದ್ರ ಇರ್ಬೋದು, ಆಗ ಅದನ್ನ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಅಥವಾ ಎ ಕರ್ಣಪಾರ್ಯ ಇದ್ದು ಬಿ ನೇಮಿಚಂದ್ರ ಇರ್ಬೋದು, ಆಗ ಎ ಬಿ ಅಂತ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಅಂದ್ರೆ ಹೆಚ್ಚು ಜನ ಬರೆದಿದ್ದಾರೆ ನೇಮಿನಾಥ ಪುರಾಣವನ್ನು. ಈಗ ಆ ವೀರೇಶ ಚರಿತೆಯನ್ನ ರಾಘವಾಂಕ ಬರೀತಾರೆ, ಅದಕ್ಕಿಂತ ಮುಂಚೆನೆ ವೀರೇಶ ಚರಿತೆ ಅನ್ನುವಂಥ ಒಂದು ಕಾವ್ಯ ಇದೆ. ಹಾಗಾಗಿ ಎ ಬಿ ಸಿ ಸರಿ ಈ ಥರ ಎಲ್ಲ ಕೊಡ್ಬೋದು. ಈ ನೇಮಿನಾಥ ಪುರಾಣಗಳ ಬಗ್ಗೆ ಟಿ ವಿ ವೆಂಕಟಾಚಲ ಶಾಸ್ತ್ರಿ ಅವರು ನೇಮಿನ ಕನ್ನಡ ನೇಮಿನಾಥ ಪುರಾಣಗಳ ತೌಲನಿಕ ಅಧ್ಯಯನ ಅಂತ ಒಂದು ಸಂಶೋಧನಾ ಗ್ರಂಥವನ್ನೇ ರಚಿಸಿದ್ದಾರೆ. ಇದೊಂದು ಶೃಂಗಾರ ರಸ ಪ್ರಧಾನವಾಗಿರ್ತಕ್ಕಂಥ ಕಾವ್ಯ. ಮತ್ತೆ ಬ್ರಹ್ಮಶಿವನ ಸಮಯ ಪರೀಕ್ಷೆ, ಇಲ್ಲಿ ಬ್ರಹ್ಮಶಿವನ ಮತ ಜೈನ, ಅದು ಸ್ವಲ್ಪ ಗೊಂದಲ ಆಗುತ್ತೆ. ಈಗ ನೀವು ಹೆಸರುಗಳನ್ನ ಗಮನಿಸಿದ್ರೆ ಅವರು ಧರ್ಮ ಯಾವುದು ಅಂತ ಗುರುತಿಸ್ಬೋದು, ಅಥವಾ ಅವ್ರ ಕೃತಿಗಳು ಯಾವುದು ಅಂತ ನೋಡಿದ್ರೆ ಅವ್ರ ಧರ್ಮ ಗುರುತಿಸ್ಬೋದು, ಅಥವಾ ಮತವನ್ನ ಗುರುತಿಸ್ಬೋದು. ಹಳಗನ್ನಡ ಮತ್ತೆ ನಡುಗನ್ನಡಕ್ಕೆ ಸಂಬಂಧಪಟ್ಟಂತೆ ಮತಗಳ ಬಗ್ಗೆ ಪ್ರಶ್ನೆ ಕೇಳ್ತಾರೆ. ಇಲ್ಲಿ ಸ್ವಲ್ಪ ಬ್ರಹ್ಮಶಿವ ಅಂದಾಗ ಜೈನ ಮತ ಅಂತ ಗುರುತಿಸೋದು ಕಷ್ಟ, ಅದೊಂದು ನೋಟ್ ಮಾಡ್ಕೊಳ್ಳಿ. ಇನ್ನು ಶಾಂತಿನಾಥ ಜೈನ ಮತ, ನೇಮಿಚಂದ್ರ ಜೈನ ಮತ, ಪನ್ನ ಜೈನ ಮತ. ಈ ಭುವನೈಕ್ಯ ರಾಮಾಭ್ಯುದಯ ಸಿಕ್ಕಿಲ್ಲ, ಇದು ರಾಮಾಯಣದ ಕಥೆಯನ್ನ ಒಳಗೊಂಡಿರ್ಬೋದು ಅಂತ ವಿದ್ವಾಂಸರ ಅಭಿಪ್ರಾಯ. ಎಸ್, ಇಪ್ಪತ್ತ ಐದನೇ ಪ್ರಶ್ನೆಗೆ ಆನ್ಸರ್ ಮಾಡಿ. ನಯಸೇನ ಅನ್ನುವಂಥ ಒಬ್ಬ ಕವಿ ಇದ್ದಾನೆ, ಆತನ ಬಿರುದುಗಳು ಯಾವ್ಯಾವುದು ಅಂತ. ಈಗ ನಮಗೆ ಕೆಲವೊಂದ್ಸರಿ ಆಪ್ಷನ್ ರಿಮೂವ್ ಮಾಡ್ಕೋಬೇಕಾಗತ್ತೆ. ಇದು ಸಮ್ಯಕ್ತ ರತ್ನಾಕರ, ಇದು ಚಾವುಂಡರಾಯನ ಬಿರುದು. ನೋಡೋಣ, ಬಿ ಇಪ್ಪತ್ತ ಐದು ಟೂ, ಅದೇ ಒಂದು ಆಪ್ಷನ್ ರಿಮೂವ್ ಮಾಡ್ಬೋದು ಅದು ಗೊತ್ತಿದ್ರೆ. ಎ ಮತ್ತೆ ಸಿ, ಒಂದು ಮತ್ತೆ ಮೂರು, ಇವು ನಯಸೇನನ ಬಿರುದುಗಳು. ನಯಸೇನನ ಕೃತಿ ಧರ್ಮಾಮೃತ. ನೆಕ್ಸ್ಟ್ ಇಪ್ಪತ್ತ ಆರನೇದು ಕವಿರಾಜ ಮಾರ್ಗ ಕೃತಿ ಇದೆಯಲ್ಲ, ಇದು ಕನ್ನಡದ ಮೊದಲ ಉಪಲಬ್ಧ ಗ್ರಂಥ. ಬರ್ಕೊಳ್ಳಿ, ಇದ್ರ ಬಗ್ಗೆ ಸ್ವಲ್ಪ ವಿವರಣೆಯನ್ನು ಬರಿತೀನಿ. ಕನ್ನಡದ ಮೊದಲ ಉಪ ಉಪಲಬ್ಧ ಗ್ರಂಥ.
ಉಪಲಬ್ಧ ಗ್ರಂಥ, ಕನ್ನಡದ ಮೊದಲ ಉಪಲಬ್ಧ ಗ್ರಂಥ. ಇದೊಂದು ಅಲಂಕಾರ ಗ್ರಂಥ ಅಥವಾ ಕಾವ್ಯ ಮೀಮಾಂಸೆಗೆ ಸಂಬಂಧಪಟ್ಟಂತ ಗ್ರಂಥ ಅಥವಾ ಮೀಮಾಂಸಾ ಗ್ರಂಥ. ಇದರಲ್ಲಿ ಮೂರು ಪರಿಚ್ಛೇದಗಳಿದಾವೆ, ಅಂದ್ರೆ ಮೂರು ಅಧ್ಯಾಯಗಳಿದಾವೆ. ಇಲ್ಲಿ ಯಾವ ಸಾಲು ಕವಿರಾಜ ಮಾರ್ಗದಲ್ಲಿ ಬರುತ್ತೆ ಅಂತ. ಹ್ಮ್ ಧೀರರಿನ್ ಆವುದು, ಇದು ಶಬ್ದಮಣಿ ದರ್ಪಣದಲ್ಲಿ ಬರುವಂತ ಶಬ್ದಮಣಿ ದರ್ಪಣ ಕನ್ನಡದ ಮೊದಲ ವ್ಯಾಕರಣ ಗ್ರಂಥ. ಇದು ಸ್ವಲ್ಪ ಪ್ರಶ್ನೆ ಕಷ್ಟ ಇದೆ, ಸಾಮಾನ್ಯ ಕನ್ನಡದಲ್ಲಿ ಇಷ್ಟೊಂದು ಕಠಿಣವಾಗಿ ಕೊಡಲ್ಲ. ಓಕೆನಾ? ಇಷ್ಟೊಂದು ಕಠಿಣವಾಗಿ ಕೊಡಲ್ಲ. ಇಪ್ಪತ್ತ ಆರು ತ್ರೀ ತ್ರೀ ಅಂದರೆ ಎ ಮತ್ತು ಡಿ ಮಾತ್ರ. ಓಕೆ, ಅವನ್ನ ಸುಮ್ಮನೆ ಒಂದ್ಸರಿ ನೋಡ್ಕೊಳ್ಳಿ ಸಾಕು. ಹ್ಮ್ ಓಕೆ. ಇಪ್ಪತ್ತ ಏಳನೇ ಪ್ರಶ್ನೆ. ಈ ಥರದ ಪ್ರಶ್ನೆಗಳು ಸಾಮಾನ್ಯ ಕನ್ನಡದಲ್ಲಿ ಕೊಡ್ತಾರೆ. ಈ ಕೆಳಗಿನ ಜೋಡಿಗಳಲ್ಲಿ ಯಾವುದು ಹೊಂದಾಣಿಕೆ ಆಗುವುದಿಲ್ಲ, ಈ ಥರ ಮಾರ್ಕ್ ಮಾಡ್ಕೋಬೇಕು. ಭಟ್ಟನಾರಾಯಣನ ಪ್ರಭಾವ ರನ್ನನ ಮೇಲಿದೆಯಾ, ಅಥವಾ ದಂಡಿಯ ಪ್ರಭಾವ ಶ್ರೀವಿಜಯನ ಮೇಲಿದೆಯಾ, ವಿಮಲ ಸೂರ್ಯ ಪ್ರಭಾವ ನಾಗಚಂದ್ರನ ಮೇಲಿದೆಯಾ, ವಿಷ್ಣು ಶರ್ಮನ ಪ್ರಭಾವ ದುರ್ಗಸಿಂಹನ ಮೇಲಿದೆಯಾ ಅಂತ. ಇದು ಅಂದ್ರೆ ಅವರು ಮೆನ್ಷನ್ ಮಾಡಿಲ್ಲ. ಈ ತರ ಮೆನ್ಷನ್ ಮಾಡದೇ ಇದ್ದಾಗ ನೀವು ಪ್ರಶ್ನೆ ಕಾರಣವನ್ನ ಗುರುತಿಸ್ಕೋಬೇಕು. ಇದು ಕೊಟ್ಟಿರೋದು ಪ್ರಭಾವ ಅಥವಾ ಪ್ರಭಾವ ಅಥವಾ ಆಕರ ಗ್ರಂಥ ಇದ್ರ ಮೇಲೆ. ಈಗ ಶ್ರೀ ವಿಜಯ ದಂಡಿಯ ಕಾವ್ಯಾದರ್ಶವನ್ನ ಆಧರಿಸಿ ಅಥವಾ ಆಕರವಾಗಿ ಬಳಸಿಕೊಂಡು ಕವಿರಾಜ ಮಾರ್ಗವನ್ನ ರಚಿಸ್ತಾನೆ. ನಾಗಚಂದ್ರ ವಿಮಲ ಸೂರ್ಯ ಪಾ ಉಮಾ ಚರಿತೆ, ಪಾ ಉಮಾ ಚರಿತೆ ಅಥವಾ ಪದ್ಮಪುರಾಣವನ್ನ ಆಧರಿಸಿ ನಾಗಚಂದ್ರ ರಾಮಚಂದ್ರ ಚರಿತ ಪುರಾಣ ಅಥವಾ ಪಂಪರಾಮಾಯಣವನ್ನ ಬರೀತಾನೆ. ನಾನು ಶಾರ್ಟ ಬರೀತಾ ಇದ್ದೀನಿ, ನೀವು ಪೂರ್ತಿ ಬರ್ಕೊಳ್ಳಿ. ರನ್ನ ಭಟ್ಟನಾರಾಯಣ ಭಟ್ಟನಾರಾಯಣನ ವೇಣಿ ಸಂಹಾರ ಅದನ್ನ ಆಧರಿಸಿ ಅಥವಾ ಅದನ್ನ ಆಧಾರವಾಗಿಟ್ಕೊಂಡು ಅದರ ಪ್ರಭಾವ ರನ್ನನ ಗದಾ ಯುದ್ಧದ ಮೇಲೆ ಅಥವಾ ಸಾಹಸ ಭೀಮ ವಿಜಯ ಮೇಲೆ ಇದೆ. ಆದರೆ ವಿಷ್ಣು ಶರ್ಮ ಪಂಚತಂತ್ರವನ್ನ ಬರೀತಾನೆ. ಪಂಚತಂತ್ರ ಇದು ತಪ್ಪು ಮಾಡುವಂತ ಪ್ರಶ್ನೆ ಕೇಳಿದ್ರೆ. ಆದರೆ ದುರ್ಗಸಿಂಹ ವಿಷ್ಣು ಶರ್ಮನ ಪಂಚತಂತ್ರವನ್ನ ಆಧರಿಸಲ್ಲ. ದುರ್ಗಸಿಂಹ ವಸುಭಾಗ ಭಟ್ಟ ಅಂತ ಇನ್ನೊಬ್ಬ ಇದ್ದಾನೆ, ವಸುಭಾಗ ಭಟ್ಟ. ಈ ವಸುಭಾಗ ಭಟ್ಟನ ಪಂಚತಂತ್ರವನ್ನ ಅನುಸರಿಸ್ತಾನೆ. ಯಾಕೆಂದ್ರೆ ಪಂಚತಂತ್ರ ಅಂದಾಗ ಹೆಚ್ಚು ಪ್ರಸಿದ್ಧವಾಗಿರ್ತಕ್ಕಂಥದ್ದು ವಿಷ್ಣು ಶರ್ಮಂದು. ಓಕೆ, ಎಸ್, ಈ ರೀತಿ ನೀವು ಯಾವುದೇ ಒಂದು ಪೇಪರ್ನ ಅಂದರೆ ಬೇರೆ ಬೇರೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೆ ಒಳಪಡಿಸ್ಬೇಕಾಗತ್ತೆ. ಎಲ್ಲವೂ ಬೇಕಾಗಲ್ಲ, ಯಾವ್ದು ಬೇಕಾಗುತ್ತೆ ಅವುಗಳನ್ನು. ಎಸ್, ಕಾವ್ಯಾದರ್ಶ, ಕಾವ್ಯಾದರ್ಶಿ ಎಲ್ಲ. ಓಕೆ, ವಾಲ್ಯೂಮ್ ತುಂಬ ಸ್ಲೋ ಇದೆಯಾ ನೋಡಿ ಈಗ. ಇಪ್ಪತ್ತೆಂಟು ಮೂರು ಇವುಗಳನ್ನು ಹೊಂದಿಸಿ ಬರೆಯಿರಿ ಅಂತ ಇದೆ. ಹ್ಮ್ ಇವು ಸಾಮಾನ್ಯ ಕನ್ನಡದಲ್ಲಿ ಕೊಟ್ಟರೆ ನನಗನ್ನಿಸ್ದಂಗೆ ಒಂದು ಕೊಡ್ಬೋದು. ಯಾವುದು? ರಸೈಂ ಕಾಲಾಗ್ನಿ ರುದ್ರಂ, ಅದೊಂದು, ಅದು ರನ್ನೊಂದು, ಅದೊಂದು. ಬೇರೆವೆಲ್ಲ ಸಾಮಾನ್ಯ ಕನ್ನಡದಲ್ಲಿ ಕೊಡಲ್ಲ ಅಂತಲ್ಲ, ಸಾಧ್ಯತೆಗಳು ತುಂಬ ಕಡಿಮೆ ಇರುತ್ತೆ. ಆದರೂ ನೀವು ಒಂದ್ಸರಿ ನೋಡ್ಕೊಳ್ಳಿ ಎಲ್ಲ. ಇಪ್ಪತ್ತ ಎಂಟು ಆಪ್ಷನ್ ತ್ರೀ. ನೆಕ್ಸ್ಟು ಇಪ್ಪತ್ತೊಂಬತ್ತು, ಇಲ್ಲಿ ಇದೊಂದು ಕೊಡ್ಬೋದು, ಒಳಸೋರ್ದದು ಶಾಂತಿ ರಸಂ ಅಂತ ಇದೆಯಲ್ಲ, ಇದೊಂದು ಕೊಡ್ಬೋದು. ಇಪ್ಪತ್ತೊಂಬತ್ತನೇದಕ್ಕೆ ಮೂರು ಅಂದರೆ ಡಿಗೆ ಒನ್. ಷಡಕ್ಷರ ದೇವಂದು, ಷಡಕ್ಷರ ದೇವಂದು ಕೃತಿ ಇದೆ, ಅದರಲ್ಲಿ ಬರುವಂಥದ್ದು. ಹ್ಮ್ ಒಂದ್ಸರಿ ನೀವು ಸುಮ್ಮನೆ ನೋಡ್ಕೊಳ್ಳಿ, ಉತ್ತರ ಹೇಳಿದ್ದೀನಿ ನಾನು. ಇನ್ನ ಮೂವತ್ತನೇ ಪ್ರಶ್ನೆ ಇದೆಯಲ್ಲ, ಇದು ನಿಮಗೆ ಬೇಕಾಗುತ್ತೆ. ಕನ್ನಡ ಶಾಸನಗಳಿದಾವಲ್ಲ, ಶಾಸನಗಳಲ್ಲಿ ಕಂಡು ಬರುವಂತ ಅವರು ಪದಗಳನ್ನ ಕೊಟ್ಟಿದ್ದಾರೆ, ಇದು ನಿಮಗೆ ಸಾಮಾನ್ಯ ಕನ್ನಡಕ್ಕೆ ಬೇಕಾಗುತ್ತೆ. ಇದನ್ನು ಸ್ವಲ್ಪ ಎಕ್ಸ್ಪ್ಲನೇಷನ್ ಮಾಡ್ತೀನಿ, ಒಂದು ಸೆಕೆಂಡ್ ಪ್ಲೀಸ್. ಹೌದಾ, ಸೌಂಡ್ ಪ್ರಾಬ್ಲಮ್ ಇದೆಯಾ?
ಕನ್ನಡ ಶಾಸನಗಳಲ್ಲಿ ಕಂಡುಬರುವ ಈ ಪದಗಳನ್ನು ಕಾಲಾನುಕ್ರಮಣೆ ಮಾದರಿಯಲ್ಲಿ ಬರೆಯಿರಿ. ಇದು ತುಂಬಾ ಕಷ್ಟದ ಪ್ರಶ್ನೆ ಅನ್ನಿಸ್ಬೋದು, ಆಗಲ್ಲ. ಈಗ ಸುರಚಾಪಂಬೋಲೆ ಇದು ಎಲ್ಲಿ ಕಂಡು ಬರುತ್ತೆ, ಯಾವ ಶಾಸನ ಅಂದ್ರೆ, ಹ್ಮ್ ನಾನಿಲ್ಲಿ ಶಾರ್ಟ ಬರೀತೀನಿ. ಇದು ಶ್ರವಣಬೆಳಗೊಳ ನಂದಿಸೇ ನಂದಿಶೇ ನಂದಿಸೇನ ಮುನಿಯ ಶಾಸನ. ಶ್ರವಣಬೆಳಗೊಳದ ನಂದಿಸೇನ ಮುನಿಯ ಶಾಸನ, ಕಾಲ ಸುಮಾರು ಐನೂರು. ಕಲಿಯುಗ ವಿಪರು ಕಲಿಯುಗ ವಿಪರೀತನ್, ಇದು ಕಲಿಯುಗ ವಿಪರೀತನ್, ಇದು ಬದಾಮಿಯ ಕಪ್ಪೆ ಅರಭಟ್ಟನ ಶಾಸನ, ಕಾಲ ಏಳ್ನೂರು. ಪ್ರೇಮಾಲಯ ಸುತನ್, ಇದು ಹಲ್ಮಿಡಿ ಶಾಸನದಲ್ಲಿ ಕಂಡುಬರುವಂಥದ್ದು. ಹಲ್ಮಿಡಿ ಶಾಸನ ಅಂದರೆ ನಾನೂರ ಐವತ್ತು. ಇನ್ನೊಂದು ದಿವ್ಯ ಪುರುಷನ್, ಇದು ನನಗೆ ತಮಟಕಲ್ಲು ಶಾಸನ ಅಂತ ಅನ್ಕೊಂಡಿದ್ದೀನಿ. ಹ್ಮ್ ತಮಟಕಲ್ಲು ಶಾಸನ ಐನೂರು. ಓಕೆ, ಅಂದರೆ ಮೊದಲು ಬರುವಂಥದ್ದು ಹಲ್ಮಿಡಿ ಶಾಸನ. ಇಲ್ವಲ್ಲ, ಯಾವುದು, ಒಂದು ಸೆಕೆಂಡ್ ಪ್ಲೀಸ್. ಪ್ರಶ್ನೆ ಮೂವತ್ತು ಮೂರನೇದು. ಹಾಂ, ಅದೇ ಕರೆಕ್ಟ್ ಇದೆ. ಹಾಗಾದರೆ ಹ್ಮ್ ಇದೊಂದು ಪ್ರಶ್ನೆ ನಾನು ಸ್ವಲ್ಪ ನೋಡಿ ಹೇಳ್ತೀನಿ. ಸುರಚಾಪಂಬೋಲೆ ಇದು ಅದೇ ಶ್ರವಣಬೆಳಗೊಳದ ಶಾಸನ ಅದೇ. ಇದು ಕಲಿಯುಗ ವಿಪರೀತನ್ ಇಲ್ಲಿ ಬರ್ತಾ ಇದೆ. ಬಟ್ ನನಗೇನು ಡೌಟ್ ಅಂದರೆ ಕಾಲ ಶ್ರವಣಬೆಳಗೊಳ ಶಾಸನ ಏಳ್ನೂರು ಅಂತ ಪರಿಗಣಿಸಿದ್ದಾರೆ ಅಂತ ಅನ್ಕೊಂಡಿದ್ದೀನಿ. ಸಾರಿ, ಇದೊಂದು ಪ್ರಶ್ನೆ ಹಾಗೆ ಇರಲಿ, ಏನಿಲ್ಲ, ಉತ್ತರ ಕರೆಕ್ಟ್ ಇದೆ. ಪ್ರೇಮಾಲಯ ಸುತನ್, ದಿವ್ಯ ಪುರುಷನ್, ಕಲಿಯುಗ ವಿಪರೀತನ್, ಸುರಚಾಪಂಬಲೆ. ಸುರಚಾಪ ಅಂದ್ರೆ ಕಾಮನ ಬಿಲ್ಲು ಅಂತ. ಬಟ್ ಒಂಚೂರು ವರ್ಷ ಇದೆಯಲ್ಲ, ಅದನ್ನ ನೆಕ್ಸ್ಟ್ ಕ್ಲಾಸಲ್ಲಿ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಓಕೆ.
ಇಷ್ಟು ಸಾಕು. ಏನಾದ್ರು ಪ್ರಶ್ನೆಗಳಿದ್ರೆ ಕೇಳಿ. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಫಾರ್ಟಿ ಏಯ್ಟ್ ಪರ್ಸೆಂಟ್ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಅಂದರೆ ಕ್ಲಾಸ್ ಕೇಳ್ತಾ ಇರೋರಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಮಾಡ್ಕೊಳ್ತೀರ ಅಂತ ಅಂದ್ಕೊಂಡಿದ್ದೀನಿ. ಅದು ಏನು ನಿಮಗೆ ಉಪಯುಕ್ತ ಆಗುತ್ತೆ ಅನ್ನೋದಾದರೆ, ಮತ್ತು ಬೇರೆಯವರಿಗೂ ರೆಫರ್ ಮಾಡಿ, ಅವ್ರಿಗೆ ಉಪಯುಕ್ತ ಆಗುತ್ತೆ ಅನ್ನೋದಾದರೆ. ನಿಮಗೆ ಅನ್ಸಿದ್ರೆ ಅವ್ರಿಗೆ ಉಪಯುಕ್ತ ಅಂತ ಅನಿಸುತ್ತೆ. ಎಸ್, ಏನಾದರೂ ಡೌಟ್ ಇದ್ದರೆ ಕೇಳಿ. ಸುರ ಅಂದರೆ ಕಾಮ, ಚಾಪ ಅಂದರೆ ಬಿಲ್ಲು. ಏನಾದರೂ ಡೌಟ್ ಇದೆಯಾ? ಓಕೆ. ನನ್ನ ಕ್ಲಾಸ್ಗಳು ಕಮೆಂಟ್ಸ್ ಬಾಕ್ಸ್ ಲಿಂಕಲ್ಲಿ ಟೆಲಿಗ್ರಾಮ್ ಚಾನಲ್ ಲಿಂಕ್ ಕೊಟ್ಟಿದ್ದೀನಿ. ನೀವು ಅಲ್ಲಿ ಜಾಯ್ನ್ ಆದರೆ ಈ ಕ್ವಶನ್ ಪೇಪರ್ ಅಲ್ಲಿಗೆ ಹಾಕ್ತೀನಿ, ನೀವು ಅಲ್ಲಿಂದ ಬರ್ಕೋಬಹುದು. ಲೈವ್ಗೆ ಬಂದಂಥ ಎಲ್ರಿಗೂ ಧನ್ಯವಾದಗಳು. ಸಾಮಾನ್ಯವಾಗಿ ಕ್ಲಾಸು ಬೆಳಿಗ್ಗೆ ಸೆವೆನ್ ತರ್ಟಿ ತಗೊಳ್ತೀನಿ. ಒಂದೊಂದು ದಿವಸ ಲೇಟ್ ಆಗುತ್ತೆ, ಒಂದೊಂದು ದಿವಸ ಬೇಗ, ವ್ಯತ್ಯಾಸ ಆಗ್ತಾ ಇರುತ್ತೆ. ನಿಮ್ಮ ಗಮನದಲ್ಲಿಟ್ಕೊಂಡು ಎಲ್ಲವನ್ನ ನೀವು ಒಂದು ಕಡೆ ಬರ್ಕೊಳ್ಳಿ. ಧನ್ಯವಾದಗಳು.